ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಇವತ್ತು ನಾನು ನಿಮ್ಗೋಸ್ಕರ ಡಿಮ್ಯಾಂಡೆಡ್ ಕಲೆಕ್ಷನ್ ಸೆಗ್ಮೆಂಟ್ಸ್ ನಿಂದ ತಂದಿದ್ದೀನಿ ಕುರ್ತಿ ಸೆಗ್ಮೆಂಟ್ಸ್. ಕುರ್ತೀಸ್ ಅಂದ್ರೆ ಬೊಟಿಕ್ ವೆರೈಟೀಸ್ ಇರ್ಲಿ, ಡೈಲಿ ವೆರೈಟೀಸ್ ಇರ್ಲಿ, party wear, fancy, regular wear ಅಂತ ಪ್ರತಿಯೊಂದು ಕಲೆಕ್ಷನ್ಸ್ ಮ್ಯಾನುಫ್ಯಾಕ್ಚರ್ಸ್ ಹತ್ರ ನೀವು ಪರ್ಚೇಸ್ ಮಾಡ್ಕೋಬಹುದು. ಇವತ್ತು ತಂದಿರೋದು boutique varieties of two piece concept varieties collections ನ ತಂದಿದ್ದೀನಿ. ಫ್ಯಾಕ್ಟರಿ ಪ್ರೈಸ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಪ್ರಾಫಿಟ್ ನ ನೋಡ್ಬೋದು. ಸೊ ವಿಡಿಯೋ ಎಂಡ್ ವರೆಗೂ ನೋಡಿ. ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದ್ರೆ ಈ ಕಲೆಕ್ಷನ್ಸ್ ನ ನೀವು ಇಟ್ಬಿಟ್ಟು ಒಳ್ಳೆ ರೀತಿಯಲ್ಲಿ ನೀವು ಪ್ರಾಫಿಟ್ ನ ನೋಡ್ಬೋದು. ಅಂಡ್ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ಅಂದ್ರೆ ಮ್ಯಾನುಫ್ಯಾಕ್ಚರ್ಸ್ ಹತ್ರ ನೀವು ಪರ್ಚೇಸ್ ಮಾಡ್ಕೋಬಹುದು. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡ್ ಅಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಅಪ್ಲೋಡೆಡ್ ವಿಡಿಯೋಸ್ ನೋಡ್ಬಿಟ್ಟು C O D online payments ಮೂಲಕ and pan India plus worldwide ನೀವು ಬೇಗ ಬೇಗ ನೀವು ಮನೆಯಲ್ಲಿ ಕೂತ್ಕೊಂಡೆ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ನಾನು ಹೇಳಿರೋ ತರ ಟೂ ಪೀಸ್ ಕಾನ್ಸೆಪ್ಟ್ ವೆರೈಟೀಸ್ ನಾನು ಹೇಳಿರೋದು ಈ ತರ ನಿಮ್ಗೆ ಬ್ಯೂಟಿಫುಲ್ ಫೋಟೋ ಪ್ಯಾಕಿಂಗ್ ಅಲ್ಲಿ ಬಂದ್ಬಿಡುತ್ತೆ. Mini crop top shirt pattern ಅಲ್ಲಿ ನಿಮ್ಗೆ ಬಂದ್ಬಿಡುತ್ತೆ. ಟಾಪ್ ಅಂಡ್ ಶರ್ಟ್ ಪ್ಯಾಟರ್ನ್ ಇರ್ಲಿ, ಪ್ಯಾಂಟ್ ಪ್ಯಾಟರ್ನ್ ಇರ್ಲಿ, ಪ್ರತಿಯೊಂದು trending ವೆರೈಟೀಸ್ ನೀವು ಇಲ್ಲಿ ನೋಡ್ಬೋದು. ಕಲರ್ ಚಾರ್ಟು ನಿಮ್ಗೆ ಕೊಡ್ತಾ ಇದ್ದಾರೆ. ಜಸ್ಟ್ ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸ್ ಕುರ್ತಿ ಬಾಟಮ್ ಅಂದ್ರೆ ಟೂ ಪೀಸ್ ಅಲ್ಲಿ ನಿಮ್ಗೆ starting price two fifty to three hundred ನಿಂದ ಸ್ಟಾರ್ಟ್ ಆಗ್ಬಿಡುತ್ತೆ. ಒನ್ ಪೀಸ್ ಅಂದ್ರೆ ನಾರ್ಮಲಿ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ ಫಾರ್ಟಿ ನೈನ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಈ ಬೊಟಿಕ್ ವೆರೈಟೀಸ್ ಮಾರ್ಕೆಟ್ ಅಲ್ಲಿ ಅಷ್ಟು ಡಬಲ್ ಮಾರ್ಜಿನ್ ಇಟ್ಬಿಟ್ಟು ಸೆಲ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಈ ತರ ಫ್ಯಾನ್ಸಿ ಸ್ಟೈಲಿಶ್ ಕಲೆಕ್ಷನ್ಸ್ ನಿಮ್ಮ ರಿಟೇಲರ್ಸ್ ನೀವು ಡೈರೆಕ್ಟ್ ಆಗಿ ತಗೊಂಡು ನಿಮ್ಮ ಕಸ್ಟಮರ್ಸ್ ನ ಹ್ಯಾಪಿ ಮಾಡ್ಬೋದು. ಸೊ ಕಲೆಕ್ಷನ್ಸ್ ತೋರಿಸ್ತೀನಿ, ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತೀನಿ. ಔಟ್ ಆಫ್ ಸ್ಟಾಕ್ ಆಗ್ಬಿಡುತ್ತೆ, ಸೀಸನ್ ಸ್ಟಾರ್ಟ್ ಆಗಿದೆ. So first pattern, so batik print ಅಲ್ಲಿ ಈ ತರ ಬ್ಯೂಟಿಫುಲ್ ಕಾಂಬಿನೇಷನ್ ಅಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಟಾಪ್ ಅಂಡ್ ಬಾಟಮ್ ಈ ತರ ಕೊಟ್ಟಿದ್ದಾರೆ ನಿಮ್ಗೆ. ಪ್ರತಿಯೊಂದ್ರಲ್ಲಿ ನಿಮ್ಗೆ ಈ ತರ ಮಲ್ಟಿ ಕಾಂಟ್ರಾಸ್ಟ್ ಸಾರಿನಿಂದ ಇವಾಗ ಟೂ ಪೀಸ್ ಕಾನ್ಸೆಪ್ಟ್ ಅಲ್ಲಿ ಪ್ರಿಂಟ್ ಬಂದಿದೆ. ಸೊ ಈ ಪ್ಯಾಟರ್ನ್ ನಿಮ್ಗೆ ಬೇಕು ಅನ್ನೋರು ಸ್ಕ್ರೀನ್ ಶಾಟ್ ತಗೋಬಹುದು. ಅಂಡ್ ಟ್ಯಾಗ್ ಇದೆ, ಕೇಸರಿಯ ಟ್ಯಾಗ್. ಸೊ ನಿಮ್ಗೆ ಇದರಲ್ಲಿ ಸೈಜಸ್ ಇದೆ. ಪ್ರತಿ ಒಂದ್ರಲ್ಲಿ ನಿಮ್ಗೆ ಕಲೆಕ್ಷನ್ಸ್ ಅಲ್ಲಿ ಕೋಡ್ ಇರುತ್ತೆ. ಸೊ ಈ ಕೋಡ್ ಬಂದ್ಬಿಟ್ಟು one zero three six is the code. ಇದು ನೀವು ಹೇಳ್ಬಿಟ್ಟು ನೀವು ಪರ್ಚೇಸ್ ಮಾಡ್ಕೋಬಹುದು. Next pattern dark maroon colour ಅಲ್ಲಿ ಫ್ಲಾರಲ್ ಪ್ರಿಂಟ್ ಬೇಕು ಅನ್ನೋರ್ಗೆ ಕಾಲರ್ ಶರ್ಟ್ ಪ್ಯಾಟರ್ನ್ ಅಲ್ಲಿ ಬಂದ್ಬಿಡುತ್ತೆ. ಸ್ವಲ್ಪ ಸ್ಲೀವ್ಸ್ ಇರುತ್ತೆ, ತ್ರೀ ಫೋರ್ತ್ ಫುಲ್ ಸ್ಲೀವ್ಸ್ ಇದೆ ಇದರಲ್ಲಿ, ಫುಲ್ ಸ್ಲೀವ್ಸ್ ಪ್ಯಾಟರ್ನ್. ಸೊ ನೀವು ಫೋಟೋ ತಗೋಬಹುದು. ಟಾಪ್ ಅಂಡ್ ಬಾಟಮ್ ಈ ತರ ಪ್ಯಾಂಟ್ ಶರ್ಟ್ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಟೂ ಪೀಸ್ ಸಿಗ್ತಾ ಇದೆ. ಸೊ ಇವಾಗ trending trending ಯೂನಿಕ್ ವೆರೈಟೀಸ್ ಬೇಕು ಅನ್ನೋರು ಬೇಗ ಈ ಕಲೆಕ್ಷನ್ಸ್ ನ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತೀನಿ. ಸ್ವಲ್ಪ ಡಿಸೈನರ್ ಬೇಕು, ಫ್ಯಾನ್ಸಿ ಬೇಕು, ಸ್ಟೈಲಿಶು ಬೇಕು ಅನ್ನೋರ್ಗೆ ಈ ತರ ಡಿಸೈನರ್ ಅಲ್ಲಿ ಸೀಕ್ವೆನ್ಸ್ ವರ್ಕ್ ಅಂದ್ರೆ ಇಲ್ಲಿ ನೋಡ್ಬಿಡಿ. ಸೊ ಡಾರ್ಕ್ ನಿಮ್ಗೆ ಈ ತರ ಕಲೆಕ್ಷನ್ಸ್ ಅಲ್ಲಿ ಕಲರ್ ಅಲ್ಲಿ ಡಾರ್ಕ್ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ, ಕಾಲರ್ ಅಲ್ಲಿ ಹೈಲೈಟ್ ಮಾಡಿದ್ದಾರೆ. ವರ್ಕ್ ನೋಡ್ಬೋದು ನೀವು, ಸೀಕ್ವೆನ್ಸ್ ವರ್ಕ್ ಅಂಡ್ ಬಾಟಮ್ ಅಲ್ಲಿ ನಿಮ್ಗೆ ಪ್ಲೇನ್ ಪ್ಯಾಂಟ್ ಕೊಟ್ಟಿದ್ದಾರೆ. ಇದರಲ್ಲಿನೂ ನಿಮ್ಗೆ ಹೊಸ trending ವೆರೈಟೀಸ್ ನೀವು ಈ ತರ ನ್ಯೂ ಯೂನಿಕ್ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು.
ನೆಕ್ಸ್ಟ್ ಪ್ಯಾಟರ್ನ್ ನಾನು ಹೇಳ್ತೀನಿ ನಿಮ್ಗೆ. ಶರ್ಟ್ ಪ್ಯಾಟರ್ನ್ ಅಲ್ಲಿ ಈ ತರಾನು ನೀವು ನೋಡ್ಬೋದು. ಸೊ ನಿಮ್ಗೆ ಮಲ್ಟಿ ಕಲರ್ ಅಲ್ಲಿ, ಮಲ್ಟಿ ಶೇಡ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ಟಾಪ್ ಅಂಡ್ ನಿಮ್ಗೆ ಪ್ಲಾಜೋ ಪ್ಯಾಟರ್ನ್ ಅಲ್ಲಿ ಈ ತರ ನಿಮ್ಗೆ ಬೆಲ್ ಬಾಟಮ್ ತರ ಬಂದ್ಬಿಡುತ್ತೆ. ಸೊ ಈ ತರ unique, stylish, trending varieties youngsters, college girls ಪ್ರತಿಯೊಬ್ಬರಿಗೆ ಸೈಜಸ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. Next light shade of mehndi colour ಅಲ್ಲಿ ನಿಮ್ಗೆ ಡಿಸೈನರ್ ಡಿಜಿಟಲ್ ಪ್ರಿಂಟ್ ಅಲ್ಲಿ ಶರ್ಟ್ ಪ್ಯಾಟರ್ನ್. ಸೊ ಸ್ವಲ್ಪ ಟ್ರಿಪಲ್ ಎಕ್ಸೆಲ್ ಸೈಜ್ ಇರ್ಲಿ, ಸ್ಮಾಲ್ ಇರ್ಲಿ, ಎಂ ಇರ್ಲಿ, ಸೊ ನಿಮ್ಗೆ ಎಲ್ಲಾ ಸೈಜಸ್ ವೆರೈಟೀಸ್ ಇದೆ. ಅಂಡ್ ಈ ತರ ನಿಮ್ಗೆ ಪ್ಲೇರಿಯಾ ಪ್ಯಾಟರ್ನ್ ಪ್ರಿಂಟ್ ಅಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ bottom variety, light subtle colour. So ಇದರಲ್ಲಿ ನಿಮ್ಗೆ ಕಾಟನ್ ಇರ್ಲಿ, ಸ್ಯಾಟಿನ್ ಇರ್ಲಿ, ನಿಮ್ಗೆ ವಿಚಿತ್ರ ಇರ್ಲಿ, ಪ್ರತಿಯೊಂದು ಫ್ಯಾಬ್ರಿಕ್ ಅಲ್ಲಿ ಇಲ್ಲಿ ಡಿಫರ್ ಆಗುತ್ತೆ. ಡಿಜಿಟಲ್ ಪ್ರಿಂಟ್ ಅಲ್ಲಿ ಫ್ಲಾರಲ್ ಬೇಸ್ಡ್ ಅಲ್ಲಿ ನಿಮ್ಗೆ ಬೇಕು ಅನ್ನೋರ್ಗೆ ಈ ತರ ನೀವು ನೋಡ್ಬೋದು. ಸೊ ಬ್ಯೂಟಿಫುಲ್ ಪಿಂಕ್ ಕಲರಿಶ್ ಅಲ್ಲಿ ನಿಮ್ಗೆ ಡಾರ್ಕ್ ಪಿಂಕ್ ಕಮ್ ಡಾರ್ಕ್ ರಾಣಿ ಕಲರ್ ಕಾಂಬಿನೇಷನ್ ಅಲ್ಲಿ ಕೊಟ್ಟಿದ್ದಾರೆ. ಇದು ಎಲ್ಲ ಯೂನಿಕ್ ವೆರೈಟೀಸ್ ನಾನು ಹೇಳ್ತೀನಿ. ಸೊ ಈ ತರ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಈ ತರ ಪ್ರತಿ ಒಂದ್ರಲ್ಲಿ ನಿಮ್ಗೆ ಜಿಪರ್ ಪ್ಯಾಕೇಜ್ ಅಲ್ಲಿ ಬಂದ್ಬಿಡುತ್ತೆ. ಸೊ ಸೈಜಸ್ ಅಂತ ನಿಮ್ಗೆ ಈ ತರ ಜಿಪರ್ ಪ್ಯಾಕಿಂಗ್ ಅಲ್ಲಿ ಕಲರ್ಸ್ ಅಂಡ್ ವೆರೈಟೀಸ್, ಎಕ್ಸೆಲ್ ಅಂದ್ರೆ ಎಕ್ಸೆಲ್, ಎಲ್ ಅಂದ್ರೆ ಎಲ್, ಮೀಡಿಯಂ ಅಂದ್ರೆ ಮೀಡಿಯಂ, ಎಲ್ಲ ಮಿಕ್ಸ್ಚರ್ ಆಫ್ ಸೈಜಸ್ ಇರಲ್ಲ. ಅಂಡ್ ನೋ ಸಿಂಗಲ್ ಪೀಸ್. ಏನಕ್ಕಂದ್ರೆ ಮ್ಯಾನುಫ್ಯಾಕ್ಚರ್ಸ್ ಹತ್ರ ತಗೊಳ್ತಾ ಇದ್ದೀರಾ, ಡ್ಯಾಮೇಜಸ್ ಇರುತ್ತಾ, ಕ್ವಾಲಿಟಿ ಹೆಂಗಿರುತ್ತೆ, ಬಟ್ಟೆ ಹೆಂಗಿರುತ್ತೆ ಅಂತ ಡೌಟ್ ಬೇಡ. ಡೌಟ್ಸ್ ಕ್ಲಿಯರ್ ಮಾಡಕ್ಕೆ ಡೈರೆಕ್ಟ್ ವಿಸಿಟ್ ಮಾಡಿ Kesaria Textile Manufacturers, located at Surat City Ring Road, Millennium Textile Building one, first floor. Morning nine thirty to eight thirty shop ಇರುತ್ತೆ. ಏರ್ಪೋರ್ಟ್ ನಿಂದಾನು ಬರ್ಬೋದು, ರೈಲ್ವೆ ಸ್ಟೇಷನ್ ಇಂದಾನು ಬರ್ಬೋದು. ರೈಲ್ವೆ ಸ್ಟೇಷನ್ ಅಲ್ಲಿ ಆಫೀಸ್ ಇದೆ, Doriwala Square building, opposite to Surat railway station ಅಲ್ಲಿ. ನಿಮ್ಗೆ ಜಸ್ಟ್ ಕಾಲ್ ಮಾಡಿದ್ರೆ ಸ್ಕ್ರೀನ್ ಅಲ್ಲಿ ಇರೋ ನಂಬರ್ಗಳಿಗೆ pickup, drop facility, smooth shopping ನೀವು ಮಾಡ್ಕೊಂಡು ವ್ಯಾಪಾರನ ಸ್ಟಾರ್ಟ್ ಮಾಡಬಹುದು. ಕೇಸರಿಯಾ ಮ್ಯಾನುಫ್ಯಾಕ್ಚರ್ ಸ್ಯಾರೀಸ್, ಕುರ್ತೀಸ್, ನಿಮ್ಗೆ lehengas, bridal, semi bridal, party wear, kurti, churidar material, suit material, ನಿಮ್ಗೆ multiple fabrics, dupattas, bottom varieties, kids collections, bedsheets, handlooms, ನಿಮ್ಗೆ ಟವಲ್ಸ್, ಈ ತರ ಪ್ರತಿಯೊಂದು ಎಕ್ಸ್ಕ್ಲೂಸಿವ್ ವೆರೈಟೀಸ್ ಒಂದೇ ಜಾಗದಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಬಟ್ಟೆ ವ್ಯಾಪಾರಕ್ಕೆ ಕಡಿಮೆ ಪ್ರೈಸ್ ಅಲ್ಲಿ ಇಷ್ಟು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ ಅಂದ್ರೆ ಖಚಿತವಾಗ್ಲೂ ನೀವು ಒಂದ್ಸತಿ ವಿಸಿಟ್ ಮಾಡಿದ್ರೇನೆ ನಿಮ್ಗೆ ಅರ್ಥ ಆಗುತ್ತೆ. ಅಂಡ್ ಬಟ್ಟೆ ವ್ಯಾಪಾರ ಅನ್ನೋದು ಯಾವಾಗ್ಲೂ ಪ್ರತಿಯೊಬ್ಬರಿಗೆ ಡಿಮ್ಯಾಂಡ್ ಇದೆ. ಸೊ ನಿಮ್ಗೆ ಬೊಟಿಕ್ ಆಗ್ಬೋದು, ಶಾಪ್ ಆಗ್ಬೋದು, ಆನ್ಲೈನ್ ಮಾಡ್ಬೋದು, ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ನಿಮ್ದು, ಬಟ್ಟೆ ಕಲೆಕ್ಷನ್ಸ್ ಕೇಸರಿಯಾದು. ಸೊ ಸರ್ವಿಸಸ್ ನಿಂದ ನಿಮ್ಗೆ ಸ್ಮೂತ್ ಕಲಿ ಸ್ಮೂತ್ ಕಮ್ಯುನಿಕೇಶನ್, ಪ್ರತಿಯೊಂದು ಲ್ಯಾಂಗ್ವೇಜಸ್ ಮಾತಾಡೋರು ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಇದ್ದಾರೆ. ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ಕೊಳ್ಳಕ್ಕೆ ವಾಟ್ಸ್ಆಪ್ ಅಲ್ಲಿ ಹಾಯ್ ಹೆಲೋ ಮಾಡಿ, ನಿಮ್ಗೆ ಎಲ್ಲ ಕಲ್ಸ್ಕೊಡ್ತಾರೆ. ಕ್ಯಾಟ್ಲಾಗ್, ನಾನ್ ಕ್ಯಾಟ್ಲಾಗ್ ಬೇಸಿಸ್ ಇರುತ್ತೆ. C O D seven to eight days ಅಲ್ಲಿ ನಿಮ್ಗೆ ಬಂದ್ಬಿಡುತ್ತೆ. Sea services, cargo services, international services ನಿಮ್ಗೆ ಸೇಫ್ ಆಗಿ ನಿಮ್ಗೆ ಪ್ರೊವೈಡ್ ಮಾಡ್ತೀವಿ. ಡೌಟ್ ಬೇಡ. ಅಂಡ್ ನೀವು ಡೈರೆಕ್ಟ್ ಆಗಿ ಟೈ ಅಪ್ ಮಾಡ್ಕೊಳ್ಳಿ, ಡೀಲರ್ ಬೇಡ, ಬ್ರೋಕರ್ಸ್ ಬೇಡ, ಯಾರು ಬೇಡ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರ ಹತ್ರನೂ ಈ ಲಿಂಕ್ ನ ಶೇರ್ ಮಾಡಿ. ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಹೊಸ ಹೊಸ ಸ್ಟೈಲಿಶ್ ಕಲೆಕ್ಷನ್ ಜೊತೆ ತಿರ್ಗಾ ಭೇಟಿ ಮಾಡ್ತೀನಿ. ಅದುವರೆಗೂ ಟೇಕ್ ಕೇರ್, ಬಾಯ್.
साड़ी कुर्ती या हो सही दाम का नाम केसरिया, सही दाम का नाम केसरिया।